ನೀರಿಗೆ ನೆನಪಿನ ಶಕ್ತಿ ಇದೆ. ನಮ್ಮ ಭಾವನೆಗಳು ಅರ್ಥ ಆಗತ್ತೆ. ನಮ್ಮ ದೇಹದಲ್ಲಿ 70% ನೀರಿದೆ. ಹಾಗಾದ್ರೆ ನಮ್ಮ ಮಾತುಗಳು ನಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರಬಹುದು? ಪದಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಪರಿಣಾಮ ಬೀರುತ್ತೆ. ಕೆಲವು ಪದಗಳು ನಮಗೆ ನೋವನ್ನುಂಟು ಮಾಡುತ್ತೆ, ಕೆಲವು ಪದಗಳು ನಮ್ಮನ್ನ ಗುಣನೂ ಪಡಿಸುತ್ತೆ. ಸೇ ಫಾರ್ ಎಕ್ಸಾಂಪಲ್, ಈಗ ಯಾರಾದ್ರೂ ನಿಮ್ಮನ್ನ ಬೈದ್ರೆ ನಿಮ್ಗೆ ಎಷ್ಟು ಕೋಪ ಬರುತ್ತೆ, ಇಲ್ಲ ದುಃಖ ಆಗುತ್ತೆ? ಮತ್ತೆ ಯಾರಾದ್ರೂ ನಿಮ್ಮನ್ನ ಹೊಗಳಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗತ್ತೆ, ಇಲ್ಲ ಎಷ್ಟು ಹೆಮ್ಮೆ ಆಗತ್ತೆ? ಇದನ್ನ ಕೇಳಿದ್ದೀರಾ ಮತ್ತೆ ನಿಮ್ ಲೈಫ್ನಲ್ಲಿ ಫೀಲ್ ಸಹ ಮಾಡಿದ್ದೀರಾ. ಬಟ್ ಇದಕ್ಕೆ ಯಾವುದೇ ಸೈಂಟಿಫಿಕ್ ಪ್ರೂಫ್ ಇಲ್ಲ. ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಯಾರು ಅಷ್ಟೊಂದು ಈಸಿಯಾಗಿ ನಂಬಲ್ಲ, ಸ್ಪೆಷಲಿ ಸೈಂಟಿಸ್ಟ್. ಅದಕ್ಕೆ ಇದನ್ನ ಪ್ರೂವ್ ಮಾಡೋದಕ್ಕೆ ಜಪಾನ್ನ ಸೈಂಟಿಸ್ಟ್ masaru emoto ಅನ್ನೋರು ಒಂದು ಎಕ್ಸ್ಪೆರಿಮೆಂಟ್ನ ಕಂಡಕ್ಟ್ ಮಾಡ್ತಾರೆ. ಆ experiment ಏನಂದ್ರೆ, ನೀರನ್ನ ಎರಡು ಬೇರೆ ಬೇರೆ ಟೆಸ್ಟ್ ಟ್ಯೂಬ್ನಲ್ಲಿ ಹಾಕಿ ಒಂದು ಟೆಸ್ಟ್ ಟ್ಯೂಬ್ನ ಮೇಲೆ ಲವ್ ಅಂತ ಬರ್ದಿರೋ ಪೇಪರ್ನ ಪೇಸ್ಟ್ ಮಾಡ್ತಾರೆ. ಇನ್ನೊಂದು ಟೆಸ್ಟ್ ಟ್ಯೂಬ್ನ ಮೇಲೆ ಹೇಟ್ ಅಂತ ಬರ್ದಿರೋ ಪೇಪರ್ನ ಪೇಸ್ಟ್ ಮಾಡ್ತಾರೆ. ಆಮೇಲೆ ಇವೆರಡು ಟೆಸ್ಟ್ ಟ್ಯೂಬ್ನ ಫ್ರೀಸರ್ನಲ್ಲಿ ರಾತ್ರಿಯೆಲ್ಲ ಇಟ್ಟು ಫ್ರೀಸ್ ಮಾಡ್ತಾರೆ. ಬೆಳಗ್ಗೆ ಫ್ರೀಸರ್ನಿಂದ ಹೊರಗೆ ತೆಗೆದು ಮೈಕ್ರೋಸ್ಕೋಪ್ನಲ್ಲಿ ನೋಡ್ತಾರೆ. ಮೈಕ್ರೋಸ್ಕೋಪ್ನಲ್ಲಿ ನೀವು ಏನಾದ್ರೂ ನೋಡಿದ್ರೆ ಸೆಲ್ಯುಲಾರ್ ಲೆವೆಲ್ನಲ್ಲಿ ಅದರ ಸ್ಟ್ರಕ್ಚರ್ ಕಾಣಿಸುತ್ತೆ. ನಾವೆಲ್ಲ ಸೈನ್ಸ್ ಲ್ಯಾಬ್ನಲ್ಲಿ ನೋಡಿದ್ದೀರಿ ಅಲ್ವಾ? ಸೇಮ್ ಹಾಗೆ ಅವರು ನೋಡಿದಾಗ, ಅಂದ್ರೆ ಯಾವ ಟೆಸ್ಟ್ ಟ್ಯೂಬ್ ಮೇಲೆ ಲವ್ ಅಂತ ಇತ್ತಲ್ವಾ, ಅದರಲ್ಲಿ ಡೈಮಂಡ್ನಂತಹ ಸುಂದರವಾದ ಸ್ಟ್ರಕ್ಚರ್ಸ್ ಕಾಣಿಸುತ್ತೆ. ಇನ್ನೊಂದು ಟೆಸ್ಟ್ ಟ್ಯೂಬ್ನ ಮೇಲೆ ಹೇಟ್ ಅಂತಿತ್ತಲ್ವಾ, ಅದರಲ್ಲಿ ಅಗ್ಲಿ ಸ್ಟ್ರಕ್ಚರ್ಸ್ ಗಟರ್ ತರ ಕಾಣಿಸ್ತಿತ್ತು. ಅದೇ ತರಹನೇ ಎಷ್ಟೊಂದು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ ಬೇರೆ ಬೇರೆ ಪದಗಳ ಜೊತೆ. ಪ್ರತಿ ಸಾರಿನೂ ಪಾಸಿಟಿವ್ ವರ್ಡ್ಸ್ ಇರೋ ನೀರಿನಲ್ಲಿ ಸುಂದರವಾದ ಸ್ಟ್ರಕ್ಚರ್ಸ್ಗಳು ಫಾರ್ಮ್ ಆಗ್ತಿತ್ತು. ನೆಗೆಟಿವ್ ವರ್ಡ್ಸ್ ಇರೋ ನೀರಿನಲ್ಲಿ ಏನೋ ವಿಚಿತ್ರ ವಿಚಿತ್ರ ಸ್ಟ್ರಕ್ಚರ್ಸ್ಗಳು ಕಾಣಿಸ್ತಿತ್ತು. ರೈಸ್ನ ಗ್ಲಾಸ್ ಜಾರ್ನಲ್ಲಿ ಇಟ್ಟು ಸೇಮ್ ಎಕ್ಸ್ಪೆರಿಮೆಂಟ್ನ ಮಾಡ್ತಾರೆ. ಪಾಸಿಟಿವ್ ವರ್ಡ್ ಇರೋದು ಚೆನ್ನಾಗಿ ಇರುತ್ತೆ, ನೆಗೆಟಿವ್ ವರ್ಡ್ ಇರೋದು ಕೆಟ್ಟೋಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಮತ್ತೆ ಬಂದು ಕಮೆಂಟ್ ಮಾಡಿ.
ಎಮೋಷನ್ಸ್ ಮೇಲೆ, ಮ್ಯೂಸಿಕ್ಸ್ ಮೇಲೆ ಇನ್ನು ಎಷ್ಟೊಂದು ಎಕ್ಸ್ಪೆರಿಮೆಂಟ್ಸ್ನ ಕಂಡಕ್ಟ್ ಮಾಡ್ತಾರೆ. ನನಗೆ ಇನ್ನೊಂದು ವಿಚಿತ್ರ ಅನಿಸಿತ್ತು experiment ಅಂದರೆ ಎರಡು ಡಿಫ್ರೆಂಟ್ ಪರ್ಸ್ನಾಲಿಟಿ ವರ್ಡ್ಸ್ ಮೇಲೆ ಮಾಡಿತ್ತು. ಅಂದರೆ ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಪಾಸಿಟಿವ್ ಪರ್ಸ್ನಾಲಿಟಿ ಮದರ್ ತೆರೆಸಾ, ಇನ್ನೊಂದು ಟೆಸ್ಟ್ ಟ್ಯೂಬ್ನ ಮೇಲೆ ನೆಗೆಟಿವ್ ಪರ್ಸ್ನಾಲಿಟಿ ಹಿಟ್ಲರ್. ಇವಾಗ ಮದರ್ ತೆರೆಸಾ ಅಂತೂ ಬದುಕಿಲ್ಲ, ಹಿಟ್ಲರ್ ಅಂತೂ ಜೀವಂತವಾಗೇ ಇಲ್ಲ. ನೀರ್ಗೆ ಗೊತ್ತಿಲ್ವಲ್ಲ ಮದರ್ ತೆರೆಸಾ ಯಾರು ಅಂತ. ನಮಗ್ ಗೊತ್ತು, ನಿಮಗ್ ಗೊತ್ತು. ನೀರ್ಗೆ ಹಿಟ್ಲರ್ ಯಾರು, ಅವ್ರ ಹಿಸ್ಟ್ರಿ ಏನು ಅಂತ ಗೊತ್ತಿಲ್ಲ. ನಮಗ್ ಗೊತ್ತು, ನಿಮಗ್ ಗೊತ್ತು. ನಿಮ್ ಕಣ್ಣಾರೆ ನೀವೇ ನೋಡಿ ಆ ಸ್ಟ್ರಕ್ಚರ್ಸ್ ಹೇಗ್ ಫಾರ್ಮ್ ಆಗಿದೆ ಅಂತ ಹೇಳಿ. ಈ ಎಕ್ಸ್ಪೆರಿಮೆಂಟ್ನಿಂದ ಅವರು ಕಂಡಿಡಿದ್ರು ಪ್ರತಿ ಶಬ್ದ, ಪ್ರತಿ ಪದದಲ್ಲಿ ಊರ್ಜವಿದೆ, ಅಂದ್ರೆ ಎನರ್ಜಿ. ಆ ಎನರ್ಜಿಯಿಂದಾಗಿ ನೀರಿನ ಮೇಲೆ ಪರಿಣಾಮ ಬೀಳುತ್ತೆ. ನಮ್ಮ ಶರೀರದಲ್ಲಿ 70% ಏನಿದೆ? ನೀರೇ. ಈ ಜಗತ್ತಿನಲ್ಲಿ 70% ಏನಿದೆ? ನೀರು. ಕರೆಕ್ಟ್ ಅಲ್ವಾ? ಯಾವಾಗ ನಾವು ಹೇಳ್ತೀವಿ I hate you, I am frustrated, you are an idiot, ನಾನು ನಿನ್ನ ದ್ವೇಷ ಮಾಡ್ತೀನಿ, ನನ್ನ ಜೀವನದಲ್ಲಿ ನನ್ನ ಜೀವ ಇರೋವರೆಗೂ ಯಾರನ್ನ ಪ್ರೀತಿ ಮಾಡಲ್ಲ, ನನಗೆ ತುಂಬ ನೋವಾಗಿದೆ, ನನಗೆ ಯಾರ ಮೇಲೇನೂ ನಂಬಿಕೆ ಇಲ್ಲ. ನಾವು ಯಾವಾಗ ಈ ರೀತಿ ನೆಗೆಟಿವ್ ವರ್ಡ್ಸ್ನ ಹೇಳ್ತಿರ್ತೀವಿ, ಆಗ ನಮ್ಮ ದೇಹದಲ್ಲಿರುವ 70% ವಾಟರ್ನ ಮೇಲೆ ಪರಿಣಾಮ ಬೀಳ್ತಾ ಇರತ್ತೆ. ಪದೇ ಪದೇ ನೆಗೆಟಿವ್ ಪದಗಳನ್ನ ಹೇಳೋದ್ರಿಂದ ನಮ್ಮ ದೇಹದಲ್ಲಿ ಅಗ್ಲಿ ಸ್ಟ್ರಕ್ಚರ್ಸ್ಗಳು ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಕ್ರಮೇಣ ಕಾಯಿಲೆಗಳಾಗತ್ತೆ. Migraine, diabetes, blood pressure, cancer ಈ ತರಹ ಡೆವಲಪ್ ಆಗುತ್ತೆ. ಇಮೋಟೋ ಅವರು ನೀರಿಗೆ ಫೀಲಿಂಗ್ಸ್ ಇದೆ, ಎಮೋಷನ್ಸ್ ಅರ್ಥ ಆಗತ್ತೆ, ನೆನಪಿನ ಶಕ್ತಿ ಇದೆ ಅಂತ 1994ನಲ್ಲಿ experiment ಮಾಡಿ ಪ್ರೂವ್ ಮಾಡಿದ್ರು. 2004ನಲ್ಲಿ The Hidden Messages in Water ಅಂತ ಬುಕ್ನ ಪಬ್ಲಿಷ್ ಸಹ ಮಾಡಿದ್ರು. ಆದ್ರೆ ನಮ್ಮ ಪುರಾತನ ಕಾಲದಲ್ಲಿ ಋಷಿಮುನಿಗಳು ನೀರಿನಿಂದ ಶಾಪ ಹಾಕ್ತಿದ್ರು. That means ಅವರು ಆಲ್ರೆಡಿ ಯೂಸ್ ಮಾಡ್ತಾ ಇದ್ರು. ಕ್ರಮೇಣ ಅದನ್ನ ಬಳಸದೆ ಇರೋ ಕಾರಣ ನಾವು ಇವಾಗಿವಾಗ ಕಂಡಿಡ್ಕೊಳ್ತಿದೀವಿ. ಮತ್ತೆ ನಾವು ಹಿಂದೂ ಧರ್ಮದಲ್ಲಿ ಇರೋ ಬೆನಿಫಿಟ್ಸ್ನ ಬಳಸ್ಕೊಳ್ಬೇಕು.
ವೇದಗಳು, ಋಗ್ವೇದಗಳು
ಮತ್ತೆ ಮಂತ್ರಗಳಿಂದ ಶಕ್ತಿನ ಪಡ್ಕೊಳ್ಬಹುದು ಅನ್ನೋದು 100ಕ್ಕೆ 100ರಷ್ಟು ಸತ್ಯ. ಅದಕ್ಕೆ ಹೇಳೋದು ಭಗವದ್ಗೀತೆನ ಓದ್ಬೇಕು, ಮಂತ್ರಗಳನ್ನ ಬ್ರಹ್ಮ ಮುಹೂರ್ತದಲ್ಲಿ ಉಚ್ಚಾರಣೆ ಮಾಡಬೇಕು ಅಂತ. ನಿಮಗೆ ಏನ್ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ. ನಿಮಗೆ ಇನ್ಫಾರ್ಮೇಶನ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you for watching this video. ನನ್ನ ಎಲ್ಲ ವೆಲ್ ವಿಷರ್ಸ್ಗಳಿಗೂ ಒಳ್ಳೆಯದಾಗಲಿ. Thank you.